ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Uma channu lifestyle. ಇವತ್ತಿನ ವಿಡಿಯೋದಲ್ಲಿ ಪ್ಲೇನ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ ಡೈಗ್ರಾಮ್ ಹಾಕಿ. ನಿಮಗೆ ಹಿಂದಿನ ವಿಡಿಯೋದಲ್ಲಿ ಮೂರು ವಿಡಿಯೋಸ್ನ ಮಾಡಿದ್ದೀನಿ ಕಂಟಿನ್ಯೂ ಆಗಿ ಬ್ಲೌಸದು ಡೈಗ್ರಾಮ್ನ ನಾವು ಯಾವ ರೀತಿ ಕರೆಕ್ಟಾಗಿ ಹಾಕಬೇಕು ಅಂತೇಳಿ. ಒಂದನೇ ವಿಡಿಯೋದಲ್ಲಿ ಡೈಗ್ರಾಮ್ನ ಬ್ಲ್ಯಾಕ್ ಬೋರ್ಡ್ ಮೇಲೆ ನೀಟಾಗಿ ಹಾಕಿ ತಿಳಿಸಿದ್ದೀನಿ ಯಾವ ರೀತಿ ಹಾಕೋದು ಅಂತೇಳಿ. ಮತ್ತು ನೆಕ್ಸ್ಟ್ ಎರಡನೇ ವಿಡಿಯೋದಲ್ಲಿ ಬ್ಲೌಸ್ ಡೈಗ್ರಾಮ್ ಹಾಕುವಾಗ ನಾವು ಯಾವ ರೀತಿ ತಪ್ಪು ಮಾಡ್ಬ ತಪ್ಪನ್ನ ಮಾಡ್ತೀವಿ ಅನ್ನೋದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಕರೆಕ್ಟಾಗಿ ಯಾವ ರೀತಿ ಶೇಪ್ ಹಾಕೋದು ಅಂತೇಳಿ ಎರಡನೇ ವಿಡಿಯೋದಲ್ಲಿ ತುಂಬ ಕ್ಲಿಯರಾಗಿ ತಿಳಿಸ್ಕೊಟ್ಟಿನಿ. ಮತ್ತು ನೆಕ್ಸ್ಟ್ ಮೂರನೇ ವಿಡಿಯೋದಲ್ಲಿ ನೆಕ್ ವಿಡ್ತು ಮತ್ತು ಆರ್ಮೋಲು ಮತ್ತು ಶೋಲ್ಡರ್ ಬಗ್ಗೆ ಕ್ಲಿಯರಾಗಿ ನಾನು ಯಾವ ಚೆಸ್ಟ್ ಮೆಜರ್ಮೆಂಟ್ಗೆ ಯಾವುದು ಯಾವ ರೀತಿ ಅಳತೆ ತೊಗೋಬೇಕು ಅಂತೇಳಿ ಕ್ಲಿಯರಾಗಿ ಮೂರು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ಸೀರಿಯಲ್ ಆಗಿ ನಾಲ್ಕನೇ ವಿಡಿಯೋ ಇದು. ಅಂದರೆ ಇವಾಗ ಬೋರ್ಡ್ ಮೇಲೆ ಡೈಗ್ರಾಮ್ನ ಹಾಕಿ ತೋರಿಸಿದ್ದೆ ಯಾವ ರೀತಿ ಹಾಕೋದು ಅಂತೇಳಿ. ಈ ವಿಡಿಯೋದಲ್ಲಿ ಬಟ್ಟೆ ಮೇಲೆ ಅಡ್ಜಸ್ಟ್ ಮಾಡಿ ಯಾವ ರೀತಿ ನಾವು ಬಟ್ಟೆ ಪೀಸ್ ಮೇಲೆ ಡೈಗ್ರಾಮ್ ಹಾಕೋದು ಅಂತ ತಿಳಿಸ್ಕೊಟ್ಟಿದ್ದೆ. ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದ್ರಿ ಬಟ್ಟೆ ಮೇಲೆ ತಿಳಿಸ್ಕೊಡ್ರಿ ಅಂತೇಳಿ. ಇವತ್ತು ಆ ವಿಡಿಯೋದ ಈಗ ಈಗ ಆ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ನೀಟಾಗಿ ಬಟ್ಟೆ ಕಡಿಮೆ ಇದ್ರೆ ಯಾವ ರೀತಿ ಅಡ್ಜಸ್ಟ್ ಮಾಡ್ಕೋಬೇಕು ಅಂತೇಳಿ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಕೊನೆ ತನಕ ನೋಡಿರಿ. ಮತ್ತು ನೆಕ್ಸ್ಟ್ ಲಾಸ್ಟ್ ವಿಡಿಯೋ ಮುಗಿದ ಮೇಲೆ ಲಾಸ್ಟಲ್ಲಿ ಸ್ವಲ್ಪ ಕೆಲವೊಂದು ಕಮೆಂಟ್ಸ್ ಬಂದವು, ಆ ಕಮೆಂಟ್ಸ್ಗೆ ನಾನು ಆನ್ಸರ್ನ ಮಾಡ್ತೀನಿ. ಅದಕ್ಕೆ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ. ಸ್ವಲ್ಪ ಜನ ಕಮೆಂಟ್ ಮಾಡಿದ್ರಿ, ನಾನು ಅವರಿಗೆ ರಿಪ್ಲೈ ಮಾಡಿಲ್ಲ. ಯಾಕಂದ್ರೆ ರಿಪ್ಲೈ ಮಾಡಿದ್ರೆ ಅವು ಕಮೆಂಟ್ಸ್ ಮತ್ತೆ ಹುಡ್ಕೋಕ್ಕಾಗಂಗಿಲ್ಲ ಅಂತೇಳಿ. ಈ ವಿಡಿಯೋದಲ್ಲಿ ನಾನು ಕ್ಲಿಯರಾಗಿ ಅವ್ರು ಡೌಟ್ ಕೇಳಿದ್ದಾರೆ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿರಿ ಫ್ರೆಂಡ್ಸ್, ಇದು ಮೆಜರ್ಮೆಂಟ್ ಬ್ಲೌಸು ಮತ್ತು ಇದು ಬ್ಲೌಸ್ ಪೀಸು. ಇವಾಗ ಫಸ್ಟ್ ನೋಡಿರಿ ಚೆಸ್ಟ್ ಮೆಜರ್ಮೆಂಟ್ನ ಅಳತೆ ಮಾಡ್ಕೊಳ್ಳೋಣ. ಚೆಸ್ಟ್ ಮೆಜರ್ಮೆಂಟ್ನ ಯಾವ ರೀತಿ ಅಳತೆ ಮಾಡೋದು ಅಂತ ನಾನು ನಿಮ್ಗೆ ತಿಳಿಸ್ಕೊಟ್ಟಿನಿ. ನೋಡಿರಿ, ಬ್ಲೌಸ್ನ ಉಲ್ಟಾ ಮಾಡಿ ನೀವು ಅಳತೆನ ತೊಗೋಬೇಕು. ಯಾಕಂದ್ರೆ ನಾವು ಅಕಸ್ಮಾತ್ ಏನಾದರೂ ಬ್ಲೌಸ್ ಏನಾದರೂ ಟರ್ನ್ ಮಾಡಲಾರ್ದ ಮೇಲ್ಗಡೆನೇ ನಾವು ಅಳತೆ ತೊಗೊಂಡ್ರೆ ಮತ್ತು ನಾವು ಸ್ಟಿಚಿಂಗ್ ಮಾರ್ಜಿನ ಆ್ಯಡ್ ಮಾಡಬೇಕು. ಹಂಗಾಗಿ ಬ್ಲೌಸ್ನ ಉಲ್ಟಾ ಮಾಡಿನೇ ನಾವು ಅಳತೆ ತೊಗೊಂಬಿಡೋಣ. ನೋಡಿರಿ, ಉಕ್ಪಟ್ಟಿ ಸೈಡು ಅಳತೆನ ಮಾಡ್ಕೊರಿ. ನೋಡಿ, ಇಲ್ಲಿಂದ ಇಲ್ಲಿಗೆ ಒಂಬತ್ತುವರೆ ಇಂಚ್ ಐತಿ. ಇಲ್ಲಿ ತುಂಬ ಬಟ್ಟೆ ಕಡಿಮೆ ಐತಿ ಲಾಸ್ಟ್, ಹಂಗಾಗಿ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡು ಟೋಟಲ್ ಆಗಿ ಚೆಸ್ಟ್ ಮೆಜರ್ಮೆಂಟ್ನ ನಾನು ಹತ್ತು ಅಂತೇಳಿ ಕನ್ಸಿಡರ್ನ ಮಾಡ್ತೀನಿ. ಇಲ್ಲಿಂದ ಇಲ್ಲಿಗೆ ಏನಾದರೂ ಅಳತೆ ಕರೆಕ್ಟ್ ಸ್ವಲ್ಪ ಜಾಸ್ತಿನೇ ಬಟ್ಟೆ ಒಳಗಡೆ ಇತ್ತು ಅಂತ ಅಂದರೆ ನೀವು ಕರೆಕ್ಟಾಗಿ ಅಷ್ಟೇ ತಗೋರಿ. ನಾನು ಇಲ್ಲಿ ನೋಡಿರಿ, ಇಲ್ಲಿ ಬಟ್ಟೆ ಕಡಿಮೆ ಐತಿ ಅನ್ನೋದಕ್ಕಷ್ಟೇ ನಾನು ಅರ್ಧ ಇಂಚನ್ನ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಹಾಗಾಗಿ ಟೋಟಲ್ ಆಗಿ ಚೆಸ್ಟ್ ಮೆಜರ್ಮೆಂಟ್ ಇಲ್ಲಿಂದ ಇಲ್ಲಿಗೆ ನಾನು ಹತ್ತು ಇಂಚನ್ನ ತೊಗೊತಿದ್ದೀನಿ.
ನೋಡ್ರಿ, ಬಟ್ಟೆನ ಈ ರೀತಿ ಒಂದ್ಸರಿ ಫೋಲ್ಡ್ ಮಾಡಿರಿ. ಫೋಲ್ಡ್ ಇರೋದು ನಮ್ಮ ಸೈಡ್ ಇರಬೇಕು ಮತ್ತು ಓಪನ್ ಇರೋದು ನಮ್ಮ ಆಪೋಸಿಟ್ ಸೈಡ್ ಇರಬೇಕು. ಆ ರೀತಿ ನೀವು ಫಸ್ಟು ಬ್ಲೌಸ್ನ ಹಾಕೋರಿ. ನೋಡಿ, ಇಲ್ಲಿಂದ ಇಲ್ಲಿಗೆ ಹತ್ತು ಇಂಚು, ಇಲ್ಲಿಂದ ಇಲ್ಲಿಗೆ ಹತ್ತು ಇಂಚು ತೊಗೊಂಡು ಬಟ್ಟೆನ ಕಟಿಂಗ್ ಮಾಡ್ಕೊಂಬಿಡ್ರಿ ಫಸ್ಟ್. ನೆಕ್ಸ್ಟ್ ನೆಕ್ಸ್ಟ್ ನೋಡ್ರಿ, ಇವಾಗ ಬ್ಲೌಸಿಂದು ಉದ್ದಾನ ನೋಡ್ಕೊಳ್ಳೋಣ. ನೆಕ್ಸ್ಟ್ ನೋಡ್ರಿ, ಬ್ಲೌಸ್ ಲೆಂತು ಭುಜ ಅಟ್ಯಾಚಿಂದ ಹಿಡಿದು ಲಾಸ್ಟ್ ಇಲ್ಲಿವರೆಗೂ ನೀವು ಬ್ಲೌಸ್ ಲೆಂತ್ನ ತಗೋರಿ. ನೋಡಿ, ಇಲ್ಲಿಂದ ಇಲ್ಲಿಗೆ ಹನ್ನೆರಡು ಇಂಚ್ ಐತಿ. ಇದು ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ ನಾವು ಎರಡು ಇಂಚನ್ನ ಹೆಚ್ಚಿಗೆ ತಗೋಬೇಕು. ಟೋಟಲ್ ಆಗಿ ಹದಿನಾಲ್ಕು ಇಂಚನ್ನ ನಾವು ರೆಡಿ ಈಗ ಉದ್ದ ಇರೋದನ್ನ ತಗೋಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ ಹದಿನಾಲ್ಕು ಇಂಚು, ಹದಿನಾಲ್ಕು ಇಂಚು ತಗೊಂಡು ಒಂದು ಲೈನ್ ಹಾಕೋರಿ. ಫ್ರಂಟ್ ಫ್ರಂಟ್ ಮತ್ತು ಬ್ಯಾಕ್ ಎರಡು ಬೇರೆ ಬೇರೆ ತೆಗಿತೀನಿ ಅಂದ್ರೆ ಬೇರೆ ಬೇರೆ ತೆಗೀರಿ, ಇಲ್ಲ ನಾವು ಒಂದೇ ಸರಿ ತೆಗಿತೀವಿ ಅಂದ್ರೆ ಹಂಗನ್ನು ತೆಗಿಬೋದು. ನಾನು ಒಂದೇ ಸರಿ ತೆಗಿಯೋದನ್ನ ಹೇಳ್ಕೊಡ್ತೀನಿ, ಯಾಕಂದರೆ ಈಸಿ ಆಕೈತೆ ಅಂತೇಳಿ. ನೋಡಿರಿ, ಇಲ್ಲಿಂದ ಇದನ್ನು ಇದು ಈ ಥರ ಫೋಲ್ಡ್ ಮಾಡ್ಕೋರಿ. ಹ್ಞೂ ನೋಡಿರಿ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಇದು ಫ್ರಂಟ್ ಪಾರ್ಟ್. ನೆಕ್ಸ್ಟ್ ನೋಡಿರಿ, ಇದು ಬ್ಯಾಕ್ ಪಾರ್ಟ್, ಇದು ಫ್ರಂಟ್ ಪಾರ್ಟ್. ನೆಕ್ಸ್ಟ್ ನೋಡ್ರಿ, ಎರಡು ನೋಡ್ರಿ, ಇಲ್ಲಿಂದ ಇಲ್ಲಿಗೆ ನಾವು ಅಳತೆ ಮಾಡಿದ್ರೆ ಎಷ್ಟು ಹದಿನಾಲ್ಕು ಇಂಚ್ ನಮ್ಗೆ ರೆಡಿ ಬರಬೇಕು. ಈ ಇಷ್ಟಿಷ್ಟು ಬಟ್ಟೆ ಎಕ್ಸ್ಟ್ರಾ ಉಳಿತೈತಿ, ಇದು ಉದ್ದಾನೇ ಇರಲಿ, ಯಾಕಂದರೆ ಇಲ್ಲಿ ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ ಅಂತೇಳಿ ನಾನು ಇದನ್ನ ಎಕ್ಸ್ಟ್ರಾ ಬಟ್ಟೆ ತೆಗ್ದಿಲ್ಲ, ಇಷ್ಟೇ ಇರಲಿ. ನೀವು ಎಕ್ಸ್ಟ್ರಾ ಬಟ್ಟೆ ಬಂದರೆ ಇದೇ ರೀತಿಯೇ ಬಿಟ್ಕೊಂಬಿಡ್ರಿ. ಬರಲಿಲ್ಲ ಅಂತ ಅಂದ್ರೆ ನಿಮಗೆ ಎಷ್ಟು ಡೈಗ್ರಾಮಿಗೆ ಬೇಕಾಕೈತೆ ಅಷ್ಟೇ ಬ ಅಷ್ಟೇನೆ ನೀವು ತಗೋರಿ. ತೊಗೊಂಡ ನಂತರ ಮತ್ತೆ ನೆಕ್ಸ್ಟ್ ಬೇರೆ ಪೀಸ್ ಒಳಗೆ ಕ್ರಾಸ್ ಬೆಲ್ಟ್ನ ತೊಗೊಳಂತ್ರಿ ಅಂತ. ನೋಡಿ, ಇಲ್ಲಿಂದ ಇಲ್ಲಿಗೆ ನೆಕ್ ಬಿಡುತ್ತೆ ಎರಡು ತಗೋರಿ. ನಾನು ನೆಕ್ ಬಿಡ್ತಾನು ಯಾವ ರೀತಿ ತಗೋಬೇಕು ಅಂತೇಳಿ ತಿಳಿಸ್ಕೊಟ್ಟಿನಿ. ಮತ್ತು ಭುಜಾನ ಮೂರು ತಗೋರಿ. ನೆಕ್ಸ್ಟ್ ಆರ್ಮೋಲು ಐದು ತಗೋರಿ.
ನೆಕ್ಸ್ಟ್ ಈ ಕಾರ್ನರಿಂದ ಹಿಡಿದು ಒಂದು ಇಂಚು ಮತ್ತು ಒಂದೂವರೆ ಇಂಚ್ಗೆ ಒಂದು ಮಾರ್ಕ್ನ ಮಾಡಿರಿ. ಮಾರ್ಕ್ ಮಾಡಿದ ನಂತರ ಶೇಪ್ ಹಾಕೋರಿ. ಇದು ಒಂದನೇ ಲೈನಲ್ಲ ಶೇಪು, ಇಲ್ಲಿ ಎರಡನೇ ಲೈನಿಗೆ ಕೊಟ್ಟಿನಲ್ಲ ಇದು ನೋಡ್ರಿ ಶೇಪು. ನೆಕ್ಸ್ಟ್ ಇದಾದ ನಂತರ ಫ್ರಂಟು ನೆಕ್ ಉದ್ದ ಎಷ್ಟೈತೆ ಅಂತೇಳಿ ನೋಡ್ಕೋರಿ. ನೋಡಿ, ಫೋಲ್ಡ್ ಮಾಡ್ರಿ ಈ ರೀತಿ ಟೇಪು ಕರೆಕ್ಟಾಗಿ ಬರ್ತೈತಿ. ಆರು ಇಂಚ್ ಐತಿ, ಇಲ್ಲಿಂದ ಇಲ್ಲಿಗೆ ಆರು ಇಂಚನ್ನ ತಗೋರಿ. ನೋಡ್ರಿ, ತಗೊಂಡು ಇಲ್ಲೊಂದು ರೌಂಡ್ ಶೇಪ್ ಕೊಡ್ರಿ. ನೋಡ್ರಿ, ಫ್ರಂಟ್ ನೆಕ್ಗೆ ಈ ರೀತಿ ರೌಂಡ್ ಶೇಪ್ ಕೊಟ್ಟ ನಂತರ ನೆಕ್ಸ್ಟ್ ಇವಾಗ ಕ್ರಾಸ್ ಬೆಲ್ಟ್ನ ನಾವು ಅಳತೆನ ಮಾಡ್ಕೋಬೇಕು. ಒಂದು ಸೈಡು ನೋಡ್ರಿ, ಇಲ್ಲಿ ನಾವು ಈ ನೆಕ್ಕಿಂದ ಹಿಡಿದು ಕ್ರಾಸ್ ಪಟ್ಟಿನ ಎಲ್ಲಿ ಅಟ್ಯಾಚ್ ಮಾಡಿರ್ತೀವಿ ಅಷ್ಟನ್ನ ನಾವು ಅಳತೆನ ಮಾಡ್ಕೋಬೇಕು. ನಾಲ್ಕು ಇಂಚ್ ಐತಿ. ಈ ಸೈಡು ಇಲ್ಲಿಂದ ಹಿಡಿದು ಒಂದು ಇಂಚನ್ನ ಎಕ್ಸ್ಟ್ರಾ ತಗೋರಿ, ಐದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋರಿ. ನೆಕ್ಸ್ಟ್ ಇನ್ನೊಂದು ಸೈಡು ಇಲ್ಲಿ ನೆಕ್ ನಾವು ಆರ್ಮೋಲ್ ಹತ್ರ ಶೇಪಿಂದ ಹಿಡಿದು ನಾವು ಕ್ರಾಸ್ ಬೆಲ್ಟ್ನ ಎಲ್ಲಿ ಅಟ್ಯಾಚ್ ಮಾಡಿರ್ತೀವಿ ಅಷ್ಟು ತಗೋಬೇಕು. ನೋಡ್ರಿ, ಇಲ್ಲಿಗೆ ನಾವು ತಗೋಬೇಕು. ಎಷ್ಟೈತಿ? ಐದೂವರೆ ಐತಿ. ಒಂದು ಇಂಚನ್ನ ಎಕ್ಸ್ಟ್ರಾ ತಗೊಂಡು ಆರೂವರೆಗೆ ತಗೋಬೇಕು. ಆರೂವರೆ ತಗೊಂಡು ಈಗ ಕ್ರಾಸ್ ಬೆಲ್ಟಿಂದ ನಾವು ಶೇಪ್ನ ಹಾಕಬೇಕು. ನೋಡ್ರಿ, ಈ ರೀತಿ ಶೇಪ್ ಹಾಕೋರಿ. ನೆಕ್ಸ್ಟ್ ನೋಡ್ರಿ, ಈ ಶೇಪ್ ನಾವು ಇಲ್ಲಿ ಕರೆಕ್ಟಾಗಿ ಕೊಟ್ಟಿವ ಇಲ್ಲ ಅಂತೇಳಿ ಒಂದು ಚೆಕ್ ಮಾಡ್ಕೋಬೇಕು. ಯಾವ ರೀತಿ ಮಾಡಬೇಕು ಅಂತಂದ್ರೆ ನೋಡ್ರಿ, ಈ ಭುಜದಿಂದ ಹಿಡಿದು ಇಲ್ಲಿ ಕ್ರಾಸ್ ಬೆಲ್ಟ್ ನಾವು ಅಟ್ಯಾಚ್ ಮಾಡಿರ್ತೀವಲ್ಲ ಅಲ್ಲಿಗೆ ಒಂದ್ಸರಿ ಅಳತೆನ ಮಾಡ್ಕೋರಿ. ನೋಡಿ, ಇಲ್ಲಿಂದ ಇಲ್ಲಿಗೆ ಹತ್ತು ಇಂಚ್ ಐತಿ. ನಾವು ಇಲ್ಲಿಂದ ಇಲ್ಲಿಗೆ ಅಳತೆ ಮಾಡ್ಕೊಂಡ್ರೆ ಹನ್ನೊಂದು ಇಂಚ್ ಬರಬೇಕು. ನೋಡ್ರಿ, ಇಲ್ಲಿಂದ ಇಲ್ಲಿಗೆ ಹನ್ನೊಂದು ಇಂಚ್ ಬರಬೇಕು. ಲೈನ್ ಕರೆಕ್ಟಾಗಿ ಐತಿ. ನೆಕ್ಸ್ಟ್ ಇದಾದ ನಂತರ ಇವಾಗ ಟಕ್ಸ್ ಪಾಯಿಂಟ್ ತಗೋಬೇಕು. ಇಲ್ಲಿಂದ ಇಲ್ಲಿಗೆ ಭುಜ ಸೆಂಟ್ರಲ್ಲಿ ಒಂದು ಮಾರ್ಕ್ ಮಾಡ್ಕೊರಿ ಈ ರೀತಿ ಟೇಪ್ ಇಟ್ಟು. ಇದನ್ನು ನಾವು ಈ ಟಕ್ಸ್ ಪಾಯಿಂಟ್ನ ಎರಡೂವರೆಗೆ ಒಂದು ಮಾರ್ಕ್ ಮಾಡ್ಕೊಂಡು ತಗೋರಿ.
ನೋಡ್ರಿ, ಈ ಸೈಡು ಅರ್ಧ ಇಂಚ್ ತಗೋರಿ ಮತ್ತು ಈ ಸೈಡು ಅರ್ಧ ಇಂಚ್ ತಗೋರಿ. ಒಂದು ಒಂದು ಇಂಚ್ ತೊಗೊಂಡ್ರು ನಡಿತೈತಿ, ಅರ್ಧ ಅರ್ಧ ಇಂಚ್ ತೊಗೊಂಡ್ರು ನಡಿತೈತಿ. ಒಂದು ಒಂದು ಇಂಚ್ ತೊಗೊಂಡ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತೇಳಿ ನಾನು ಅರ್ಧ ಅರ್ಧ ಇಂಚ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ಇವೆರಡರ ಮಧ್ಯದಲ್ಲಿ ಎರಡೂವರೆಗೆ ಒಂದು ಮಾರ್ಕ್ ಮಾಡ್ಕೋರಿ. ಮಾರ್ಕ್ ಮಾಡಿದ ನಂತರ ಇದು ಈ ಟಕ್ಸ್ ಪಾಯಿಂಟ್ನ ಎರಡೂವರೆಗೆ ತಗೋರಿ ಲೆಂತ್ನ. ಅಂದರೆ ಇವು ಇದು ಎರಡರ ಮಧ್ಯದಲ್ಲಿ ಈ ಟಕ್ಸ್ ಪಾಯಿಂಟ್ನ ತಗೋಬೇಕು. ಇನ್ನೊಂದು ಟಕ್ಸ್ ಪಾಯಿಂಟು ನೋಡಿ, ಈ ಟಕ್ಸ್ ಪಾಯಿಂಟ್ಗೆ ಈ ರೀತಿ ಸ್ಟ್ರೇಟಾಗಿ ತೊಗೊಂಡು ಇದನ್ನು ಮೂರುವರೆಗೊಂದು ಮಾರ್ಕ್ ಮಾಡ್ಕೊಂಡು ತಗೋರಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಎರಡೂವರೆಗೆ ಒಂದು ಮಾರ್ಕ್ ಮಾಡಿರಿ. ಮಾರ್ಕ್ ಮಾಡಿದ ನಂತರ ಈ ಟಕ್ಸ್ ಪಾಯಿಂಟ್ನ ನಾಲ್ಕೂವರೆಗೆ ತಗೋರಿ. ಇವು ಟಕ್ಸ್ ಪಾಯಿಂಟು ಸ್ವಲ್ಪ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಅರ್ಧ ಇಂಚು ಹೆಚ್ಚು ಕಡಿಮೆ ಆಗ್ತಿರ್ತಾವೆ, ನೋಡ್ಕೊಂಡು ತಗೋರಿ. ಇವಾಗ ಕಂಪ್ಲೀಟಾಗಿ ಫ್ರಂಟ್ ಪಾರ್ಟ್ ಮುಗೀತು. ಇವಾಗ ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ. ನೋಡ್ರಿ, ಈ ಎಕ್ಸ್ಟ್ರಾ ಬಟ್ಟೆ ಅರ್ಥ ಮಾಡಿಸ್ತೀನಿ ನಾನು. ಇಷ್ಟು ಬಿಟ್ರೆ ನಮಗೆ ಯಾವ ರೀತಿ ಇದು ಯೂಸ್ ಆಗ್ತೈತಿ ಅಂತೇಳಿ ನೋಡ್ರಿ. ಇದನ್ನು ಈ ರೀತಿ ಫೋಲ್ಡ್ ಮಾಡಿರಿ. ಫೋಲ್ಡ್ ಮಾಡಿಂದೆ ನಾವು ನೋಡ್ರಿ ಈ ರೀತಿ ಎಕ್ಸ್ಟ್ರಾ ಬಟ್ಟೆನ ಬಿಟ್ಟಿರ್ತೀವಿ. ಫೋಲ್ಡ್ ಮಾಡಿ ನಾವು ಇಲ್ಲಿ ಒಂದು ಸೈಡ್ ಮೂರುವರೆ, ಒಂದು ಸೈಡ್ ಮೂರು ಇಂಚ್ ಹಾಕ್ಕೊಂಡು ಈ ರೀತಿ ನಾವು ಕ್ರಾಸ್ ಬೆಲ್ಟಿಂದ ಏನಾದರೂ ಶೇಪ್ ತಗೊಂಡ್ರೆ ಇವು ಎರಡು ಕ್ರಾಸ್ ಪೀಸು ಡೈರೆಕ್ಟಾಗಿ ಹಚ್ಚಕ್ಕೆ ಬರ್ತಾವೆ. ಹಂಗಾಗಿ ನಾನು ಇದನ್ನು ಕರೆಕ್ಟಾಗಿ ಎಕ್ಸ್ಟ್ರಾ ಇದ್ದು ಬಿಟ್ಕೊಂಡು ಕಟ್ಟಿಂಗ್ನ ಮಾಡ್ಕೊಂಡೆ. ನೆಕ್ಸ್ಟ್ ಇವಾಗ ಒಂದನೇ ಪೀಸು ಎರಡು ಎರಡು ಒಂದನೇ ಶೇಪ್ಗೆ ನಾಲ್ಕು ಪೀಸ್ ಕಟ್ ಮಾಡ್ಕೊರಿ. ನೆಕ್ಸ್ಟ್ ಎರಡನೇ ಶೇಪ್ಗೆ ಎರಡು ಪೀಸ್ನ ಕಟ್ ಮಾಡ್ಕೊರಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಪೂರ್ತಿ ಭುಜಾನ ನೀವು ತಕ್ಕೋಬೋದು. ನಾನು ಇದರಲ್ಲೇ ಬಿಡ್ತೀನಿ, ನಡಿತೈತಿ. ಇಷ್ಟೇ ಬಿಟ್ಕೊಂಡ್ಬಿಡ್ರಿ, ನಡಿತೈತಿ, ಅದೇನೂ ಆಗಂಗಿಲ್ಲ. ನೆಕ್ಸ್ಟ್ ಇವಾಗ ಬ್ಯಾಕ್ ಫ್ರಂಟ್ ನೆಕ್ ಎಷ್ಟೈತೆ ಅಂತೇಳಿ, ಬ್ಯಾಕ್ ನೆಕ್ ಉದ್ದ ಎಷ್ಟೈತೆ ಅಂತೇಳಿ ನೋಡ್ಕೊರಿ. ನೋಡ್ರಿ, ಉದ್ದ ಎಂಟೂವರೆ ಐತಿ.
ನೋಡ್ಕೊರಿ, ಎಂಟೂವರೆಗೆ ಒಂದು ಮಾರ್ಕ್ ಮಾಡ್ಕೊರಿ. ನೋಡ್ರಿ, ಇಲ್ಲಿ ಮೇಲ್ಗಡೆ ಎರಡು ಇಂಚ್ ಇದ್ದರೆ ಇಲ್ಲಿ ಎರಡೂವರೆ ಇಂಚ್ ಇರಬೇಕು. ಆ ರೀತಿ ಬರೋ ಥರ ಶೇಪ್ ಹಾಕೋರಿ. ಶೇಪ್ ಹಾಕೊಂಡು ಇಲ್ಲೊಂದು ರೌಂಡ್ ಶೇಪ್ ಕೊಡ್ರಿ. ಶೇಪ್ ಕೊಟ್ಟು ಕಟಿಂಗ್ ಮಾಡ್ಕೊರಿ. ನೆಕ್ಸ್ಟ್ ಇವಾಗ ಬ್ಯಾಕ್ ಪಾರ್ಟ್ ಒಂದು ಟಕ್ಸ್ ಪಾಯಿಂಟ್ನ ತಗೋರಿ, ಇಲ್ಲೊಂದು ಮಾರ್ಕ್ ಮಾಡ್ಕೊರಿ. ನೆಕ್ಸ್ಟ್ ಇದನ್ನು ನಾವು ನಾಲ್ಕು ಇಂಚ್ಗೆ ತಗೋಬೇಕು. ಇದನ್ನು ಈ ಸೈಡ್ ಅರ್ಧ ಇಂಚ್ ತಗೋರಿ, ಇದನ್ನು ಈ ಸೈಡ್ ಅರ್ಧ ಇಂಚ್ ತಗೋರಿ. ನೋಡಿ, ಇವಾಗ ಬ್ಯಾಕ್ ಮತ್ತು ಫ್ರಂಟ್ ಎರಡು ಕಟಿಂಗ್ ಮುಗೀತು. ಇವಾಗ ಕ್ರಾಸ್ ಪಟ್ಟಿಗೆ ನೋಡ್ರಿ, ಇಲ್ಲಿಂದ ಒಂದು ಸೈಡು ಮೂರುವರೆಗೆ ಒಂದು ಮಾರ್ಕ್ ಮಾಡ್ಕೊರಿ. ನೆಕ್ಸ್ಟು ಒಂದು ಇನ್ನೊಂದು ಸೈಡು ಮೂರು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊರಿ. ನೋಡ್ರಿ, ಎರಡು ಕ್ರಾಸ್ ಪಟ್ಟಿ ಇಲ್ಲೇ ಬಂದವು. ನೆಕ್ಸ್ಟ್ ನೋಡಿ, ಈ ರೀತಿ ಎರಡು ಸಾರಿ ಫೋಲ್ಡ್ ಮಾಡಿರಿ. ನೋಡಿ, ನೆಕ್ಸ್ಟ್ ಈ ರೀತಿ ಫೋಲ್ಡ್ ಮಾಡಿರಿ, ಯಾಕಂದ್ರೆ ನಾನು ಡಬಲ್ ತೋಳು ಕಟಿಂಗ್ ಮಾಡಕತ್ತೀನಿ. ನೋಡ್ರಿ, ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಇಟ್ಕೊಂಡಿರ್ತೀವಿ ಅದಕ್ಕಿಂತ ಎರಡು ಇಂಚು ಮೈನಸ್ ಮಾಡಿ ತೊಗೊಂಡ್ರೆ ತೋಳಿನ ವಿಡ್ತು ಕರೆಕ್ಟಾಗಿ ಬರ್ತೈತಿ. ನೋಡ್ರಿ, ಇಲ್ಲಿಂದ ಇಲ್ಲಿಗೆ ಎಂಟು ಇಂಚ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ತೋಳಿನ ಉದ್ದನ ಅಳತೆ ಮಾಡ್ಕೊಳ್ಳೋಣ ಎಷ್ಟೈತೆ ಅಂತೇಳಿ. ನಾಲ್ಕೂವರೆ ಐತಿ, ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೊಂಡು ಐದು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಯಾಕಂದ್ರೆ ಡಬಲ್ ತೋಳು ಮುಂದೆ ಫೋಲ್ಡ್ ಮಾಡೋದೇನು ಇರಂಗಿಲ್ಲ, ಹಂಗಾಗಿ ಒಂದು ಅರ್ಧ ಇಂಚ್ ಅಷ್ಟೇ ನಾನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಎರಡೂವರೆಗೆ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡ್ಕೊಂಡು ಶೇಪ್ ತೆಗೀರಿ.
ಒಂದನೇ ಶೇಪು, ನೆಕ್ಸ್ಟ್ ಎರಡನೇ ಶೇಪು. ನೋಡ್ರಿ, ಇದು ತೋಳಿನ ಶೇಪು. ಇವಾಗ ಪೂರ್ತಿಯಾಗಿ ಬ್ಲೌಸ್ ಕಟಿಂಗ್ ಮುಗೀತು. ಇವಾಗ ನೆಕ್ಸ್ಟ್ ಈ ಬಟ್ಟೆನ ಪೈಪಿಂಗಿಗೆ ಯೂಸ್ ಮಾಡ್ಕೊಳ್ಳೋಣ. ಬ್ಲೌಸ್ ಮುಗಿಯೋವರೆಗೂ ಬಟ್ಟೆ ಪೀಸ್ನ ಯಾವುದನ್ನು ಬಿಸಾಡಬೇಡಿ. ಬ್ಲೌಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ನೋಡಿರಿ ಫ್ರೆಂಡ್ಸ್, ಬ್ಲೌಸ್ ಕಟಿಂಗ್ ಮುಗೀತು. ಸ್ವಲ್ಪ ಜನ ಕಮೆಂಟ್ ಮಾಡಿರಿ ನಿಮ್ಮ ಡೌಟ್ ಏನೇನು ಅದಾವ ಅಂತೇಳಿ, ಅವನ್ನಾಗ ಕ್ಲಿಯರ್ ಮಾಡ್ತೀನಿ ನಾನು. ಅನುಷಾ ಅನ್ನೋರು ಕಮೆಂಟ್ ಮಾಡಿದ್ರಿ, ಆರ್ಮೋಲ್ ಶೇಪಲ್ಲಿ ಒಂದು ಮತ್ತು ಒಂದೂವರೆ ಇಂಚು ಯಾಕೆ ತೊಗೊತೀರಾ ಮೇಡಮ್ ಅಂತೇಳಿ ಕಮೆಂಟ್ ಮಾಡ್ರ. ಒಂದು ಮತ್ತು ಒಂದೂವರೆ ಇಂಚು ಯಾಕೆ ತೊಗೊತೀವಿ ಅಂದ್ರೆ ಬ್ಯಾಕ್ ಪಾರ್ಟಿ ಇಲ್ಲಿ ಸ್ವಲ್ಪ ನಮ್ಗೆ ಏನಾಗ್ತೈತಿ, ಇಲ್ಲಿ ಬಟ್ಟೆ ಜಾಸ್ತಿ ಬರ್ತೈತಿ ನೋಡ್ರಿ. ಆರ್ಮೋಲ್ ಹತ್ರ ಇಲ್ಲಿ ಬಟ್ಟೆ ನಮ್ಗೆ ಜಾಸ್ತಿ ಬರ್ತೈತಿ, ಹಂಗಾಗಿ ನಾವು ಇಲ್ಲಿಂದ ಒಂದೂವರೆನ ಇಟ್ಕೊತೀವಿ. ನೆಕ್ಸ್ಟ್ ಫ್ರಂಟ್ಗೆ ಯಾಕೆ ನಾವು ಒಂದು ತೊಗೊತೀವಿ ಅಂತಂದ್ರೆ ಇಲ್ಲಿ ನಮಗೆ ಬಟ್ಟೆ ಇದು ರೆಡಿಮೇಡ್ ಸ್ವಲ್ಪ ಜಾಸ್ತಿ ಐತಿ ಇದು ಭುಜ, ಬಟ್ ಸ್ಟಿಚ್ ಇದ್ದಿದ್ದನ್ನು ನಾವು ತೋರಿಸಿದ್ರೆ ಗೊತ್ತಾಗ್ತೈತಿ. ಹೆಂಗಂತಂದ್ರೆ ಇಲ್ಲಿ ಈ ಥರ ಶೇಪ್ ಸ್ವಲ್ಪ ನಮ್ಗೆ ಏನಾಗಬೇಕು, ಒಳಗಡೆ ಬರಬೇಕು ಮತ್ತು ಇಲ್ಲಿ ಜಾಸ್ತಿ ಬಟ್ಟೆ ಉಬ್ಬಿರೋ ಥರ ಆಗಬಾರ್ದು ಅಂತೇಳಿ ಮುಂದ್ಗಡೆ ನಾವು ಒಂದೂವರೆ ತಗೋ ಒಂದು ಒಂದು ಇಂಚು ತೊಗೊತೀವಿ ಒಂದು ಶೇಪ್ಗೆ, ಮತ್ತು ಹಿಂದ್ಗಡೆ ನಾವು ಒಂದೂವರೆ ಇಂಚನ್ನ ತೊಗೊತೀವಿ. ಬ್ಯಾಕ್ ಪಾರ್ಟ್ಗೆ ಒಂದು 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 ಒಂದೂವರೆ ಇಂಚ್ ತೊಗೊತೀವಿ, ಮತ್ತು ಫ್ರಂಟ್ಗೆ ಒಂದು ಇಂಚನ್ನ ತೊಗೊತೀವಿ. ನಿಮ್ಗಿದು ಅರ್ಥ ಆಯ್ತು ಅಂತ ಅನ್ಕೋತೀನಿ ನಾನು. ನೆಕ್ಸ್ಟು ಪಫ್ ಸ್ಲೀವ್ ಕಟ್ಟಿಂಗ್ ಹೇಳ್ಕೊಡ್ರಿ ಅಂತ ಕಮೆಂಟ್ ಮಾಡ್ರೆ ಆಯ್ತು ರೀ ಸಿಸ್ಟರ್, ತಿಳಿಸ್ಕೊಡ್ತೀನಿ ರೀ. ಮತ್ತು ಸೂಪರ್ ಸಿಸ್ಟರ್ ಅಂತ ಕಮೆಂಟ್ ಮಾಡ್ರೆ. ಮತ್ತು ಮಂಜುನಾಥ್ ಅನ್ನೋರು, ಇವ್ರ ಹೆಸ್ರು ಗೊತ್ತಿಲ್ಲ ನಂಗೆ, ಬಟ್ ಅವ್ರ I D Manjunath ಅಂತೇಳಿ ತೋರ್ಸಕತ್ತೈತಿ. ಅಕ್ಕ ಬ್ಲೌಸ್ ಕಟಿಂಗ್ ಬರುತ್ತೆ, ಇದೇ ಥರ ನೋಡಿ ಟ್ರೈ ಮಾಡಿದ್ದೀನಿ, ಆದರೆ ಕರೆಕ್ಟ್ ಬಂದಿದೆ. ಅಡ್ಜಸ್ಟ್ ಮಾಡು ಅಡ್ಜಸ್ಟ್ ಸೈಡ್ ಮಾಡುವಾಗ ತೋರಿಸಿ ಪ್ಲೀಸ್ ಅಕ್ಕ ಅಂತಂದೇಳಿ ಅವರು ತಿಳಿಸ್ಯಾರ. ಅಂದ್ರೆ ನಿಮಗೆ ಸೈಡ್ ಫಿಟ್ಟಿಂಗ್ನು ನಾನು ಅಡ್ಜಸ್ಟ್ ಮಾಡೋದನ್ನು ಒಂದು ವಿಡಿಯೋನ ಕ್ಲಿಯರಾಗಿ ತಿಳಿಸ್ಕೊಟ್ಟಿನಿ, ಒಂದು ಸರಿ ನೋಡಿರಿ. ಮತ್ತು ನಾನು ಸ್ಟಿಚಿಂಗ್ನು ನೆಕ್ಸ್ಟ್ ಈಗ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೂಪರ್ ಸಿಸ್ಟರ್ ಅಂತ ಕಮೆಂಟ್ ಮಾಡ್ರೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತೀರಾ, thank you ಅಂತ ಕಮೆಂಟ್ ಮಾಡ್ರೆ. Thank you ರೀ ಸಿಸ್ಟರ್, ಸೂಪರ್. ಅಕ್ಕ ನನ್ನ ಹತ್ರ ಇರೋ ಬ್ಲೌಸಲ್ಲಿ ತರ್ಟಿ ಟೂ ಚೆಸ್ಟ್ ಮೆಜರ್ಮೆಂಟ್ ಐತಿ. Blouse armhole five point five ಇದೆ, ನಾನು ಫೈವ್ ಅಂತ ಇಟ್ಕೊಂಡಿನಿ. ಆದರೆ ಸೈಡ್ ಫಿಟ್ಟಿಂಗ್ ಮಾಡುವಾಗ ಅಪ್ ಆ್ಯಂಡ್ ಡೌನು ಬರಾಕತ್ತೈತಿ ಅಂತೇಳಿ ಕಮೆಂಟ್ ಮಾಡಿರಿ. ನೋಡಿರಿ ಸಿಸ್ಟರ್, ನಿಮ್ಗೆ ಯಾವ ಪಾರ್ಟು ಉದ್ದ ಬರಾಕತ್ತೈತಿ ಅಂತ ಫಸ್ಟ್ ನೋಡ್ಕೇರಿ. ನಿಮ್ಮ ಹೆಸರೇನು ಲಕ್ಷ್ಮಿ ಅಂತೇಳಿ ನೀವು ಕಮೆಂಟ್ ಮಾಡಿದ್ದು. ನೋಡಿರಿ, ಬ್ಯಾಕ್ ಸೈಡು ಲೆಂತ್ ಜಾಸ್ತಿ ಬರಾಕತ್ತೈತೆ ಇಲ್ಲ ಫ್ರಂಟ್ ಸೈಡು ಜಾ ಲೆಂತ್ ಜಾಸ್ತಿ ಬರಾಕತ್ತೈತೆ ಅಂತೇಳಿ ಫಸ್ಟ್ ನೋಡ್ಕೇರಿ. ಏನಾದರೂ ನೀವು ಫ್ರಂಟ್ ಸೈಡ್ ಏನಾದರೂ ಜಾಸ್ತಿ ಉದ್ದ ಬಂತು ಅಂತಂದ್ರೆ ಅಲ್ಲಿ ಟಕ್ಸ್ ಹಿಡಿದಿರ್ತೀರಲ್ಲ, ಸ್ವಲ್ಪ ನೀವು ಅದನ್ನು ಇನ್ನೊಂದು ಸ್ವಲ್ಪ ಇಟ್ಕೊಂಡು ಫ್ರಂಟ್ ಪಾರ್ಟ್ಗೆ ಅಡ್ಜಸ್ಟ್ ಮಾಡ್ಕೋರಿ. ಇಲ್ಲಾಂದ್ರೆ ನಿಮಗೆ ತೋರಿಸ್ತೀನಿ ನಾನು. ನೋಡಿರಿ, ಇದು ಬ್ಯಾಗ್ ಫ್ರಂಟ್ ಪಾರ್ಟ್ ಏನಾದ್ರು ಜಾಸ್ತಿ ಉದ್ದ ಬಂತು ಅಂತಂದ್ರೆ ಇಲ್ಲಿ ಟಕ್ಸ್ ಪಾಯಿಂಟ್ ಹಿಡ್ದಿರ್ತೀರಲ್ಲ, ಇದನ್ನು ಸ್ವಲ್ಪ ಹಿಡ್ಕೊಂಡು ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೋರಿ. ಇಲ್ಲ ನಿಮಗೆ ಬ್ಯಾಕ್ ಪಾರ್ಟು ಉದ್ದ ಬರಾಕತ್ತೈತಿ ಅಂತ ಅಂದ್ರೆ ಇಲ್ಲಿ ತೋಳಿನ ಹತ್ರ ಸ್ವಲ್ಪ ಇದನ್ನು ಬಟ್ಟೆನ ಈ ರೀತಿ ಕಟಿಂಗ್ ಮಾಡ್ಕೊರಿ. ಒಂದು ಸ್ವಲ್ಪ ಚಿಕ್ಕದಾಗಿ ಇಲ್ಲೊಂದು ಅರ್ಧ ಇಂಚಷ್ಟು ಹಿಂಗೆ ಕಟಿಂಗ್ ಮಾಡ್ಕೊರಿ. ಕಟಿಂಗ್ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊರಿ. ಇಲ್ಲಿ ಅಡ್ಜಸ್ಟ್ ಮಾಡಿದ್ರು ಬರ್ತೈತಿ, ಎರಡು ಫ್ರಂಟ್ ಮತ್ತು ಬ್ಯಾಕು ಉದ್ದ ಸೇಮ್ ಆಗ್ತಾವು. ಅಲ್ಲಿ ಆಗಿಲ್ಲ ಅಂತಂದ್ರೆ ನಾವು ಕೆಳಗಡೆ ಮಡ್ಚಿದ್ವಿ ಅಂತಂದ್ರೆ ಸ್ವಲ್ಪ ಅಲ್ಲಿ ಇನ್ನೂ ಸ್ವಲ್ಪ ಮಡ್ಚ್ಕೊಳ್ಳುವಾಗ ಅಲ್ಲಾದ್ರೂ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಉದ್ದಾನ ಕರೆಕ್ಟಾಗಿ ನೋಡ್ಕೊಂಡು ಮಾಡ್ಕೊರಿ ಎರಡೂ. ಹಿಂದೆ ಹಿಂದ್ಗಡೆ ನಾವು ಎರಡು ರೀತಿ ನಾವು ಅಡ್ಜಸ್ಟ್ನ ಮಾಡ್ಬೋದು. ಒಂದು ತೋಳ ಹತ್ರ ಸ್ವಲ್ಪ ಬಿಚ್ಕೊಂಡು ಕಟಿಂಗ್ ಮಾಡ್ಕೊಂಡು ಅರ್ಧ ಇಂಚ್ ಕಟಿಂಗ್ ಮಾಡ್ಕೊಂಡು ಹೊಳ್ಳಿ ತೋಳು ಅಟ್ಯಾಚ್ ಮಾಡ್ಕೊರಿ. ಇಲ್ಲಾಂದ್ರೆ ಕೆಳಗಡೆ ನಾವು ಅಂದರೆ ಇವು ಬಟ್ಟೆನ ಮಡ್ಚಿರ್ತೀವಲ್ಲ ಬ್ಯಾಕ್ ಪಾರ್ಟ್, ಅಲ್ಲಿ ಮಡ್ಚ್ಕೊಂಡು ತಗೋರಿ. ಫ್ರಂಟ್ ಪಾರ್ಟ್ ಅಂತ ಟಕ್ಸ್ ಪಾಯಿಂಟ್ ಇಟ್ಕೋರಿ, ಇಲ್ಲ ಕ್ರಾಸ್ ಬೆಲ್ಟ್ ಹತ್ರ ಬಿಚ್ಕೊಂಡಾದ್ರೂ ಮಾಡ್ಕೋರಿ, ಕರೆಕ್ಟಾಗಿ ಬರ್ತೈತಿ. ಮತ್ತು thank you ಅಕ್ಕ, ನಂಗೆ ಅರ್ಥ ಆಯ್ತು ಅಂತ ಕಮೆಂಟ್ ಮಾಡ್ಯಾರ. ಸ್ವಲ್ಪ ಹೊತ್ತು ನಿಧಾನವಾಗಿ ಹೇಳ್ಕೊಡ್ರಿ ಅಂತೇಳಿ ಕಮೆಂಟ್ ಮಾಡ್ಯಾರ. ಸರಿ ರೀ ಸಿಸ್ಟರ್, ಅಕಸ್ಮಾತ್ ಸ್ವಲ್ಪ ಹೇಳೋದೇನಾದರೂ ಸ್ವಲ್ಪ ಸ್ಪೀಡ್ ಅಂತ ಅನ್ನಿಸ್ತಂತಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸ್ವಲ್ಪ ಸ್ಲೋ ಆಗಿ ಹೇಳ್ತೀನಿ. ಅಕ್ಕ, ಎಲ್ಲ ರೀತಿ ಮಾಹಿತಿಯನ್ನು ಮಾಹಿತಿಯನ್ನು ಹೇಳಿದ್ದೀರಾ, ತೋಳು ಕಟಿಂಗ್ ಒಂದು ಬರ್ತಾ ಇಲ್ಲ ಅಂತೇಳಿ ಒಬ್ರು ಕಮೆಂಟ್ ಮಾಡಿರಿ. ತೋಳು ಕಟಿಂಗು ನಾನು ತುಂಬ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿನಿ ಯಾವ ರೀತಿ ಮಾಡೋದು ಅಂತೇಳಿ. ಸ್ವಲ್ಪ ಒಂದು ಸಾರಿ ಪೇಪರ್ ತೊಗೋರಿ, ಪೇಪರ್ ತೊಗೊಂಡು ಅದು ಬೇಗ ಬರೋದಿಲ್ಲ ತೋಳಿನ ಶೇಪು, ಹಂಗಾಗಿ ಪೇಪರ್ ತೊಗೊಂಡು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೋರಿ. ಪ್ರಾಕ್ಟೀಸ್ ಮಾಡಿದ್ರೆ ಬರ್ತೈತಿ ನೋಡಿರಿ. ಇಲ್ಲಾಂದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮಗೆ ತೋಳು ಶೇಪ್ನ ಕಲಿಸ್ಕೊಡ್ತೀನಿ. ಸೂಪರ್ ಆಗಿ ಹತ್ರ super sister. Ma'am, thirty two chest size blouse ಕಟ್ಟಿಂಗ್ನ ಮತ್ತು ಮೆಜರ್ಮೆಂಟ್ ಮಾಡೋದನ್ನ ಹೇಳ್ಕೊಡಿ ಪ್ಲೀಸ್ ಅಂತೇಳಿ ಕಳ್ಸ್ಯಾರ. ಆಯ್ತು ರೀ, ತಿಳಿಸ್ಕೊಡ್ತೀನಿ ಅದನ್ನು ಸಹ. ನೆಕ್ಸ್ಟು ಹೊಲಿಯೋ ವೀಡಿಯೋನ ಹಾಕ್ರಿ ಅಂತ ಆಯಿತು, ಸ್ಟಿಚಿಂಗ್ ವೀಡಿಯೋ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಮ್ಯಾಮ್ ತುಂಬ ಚೆನ್ನಾಗಿ ಹೇಳ್ಕೊಡ್ತೀರಾ, thank you ರೀ. ನಿಮಗೂ thank you ರೀ ಸಿಸ್ಟರು, ತುಂಬ ಕ್ಲಿಯರಾಗಿ ಹೇಳ್ತೀರಾ, thank you ಅಂತ ಕಳಿಸಿರಿ, thank you sister. Plain blouse ಕಟ್ಟಿಂಗ್ನ ತೋರಿಸ್ರಿ ಅಂತೇಳಿ ಹೇಳಿರಿ. ಇವತ್ತಿನ ವಿಡಿಯೋ ಪ್ಲೇನ್ ಬ್ಲೌಸ್ ಕಟ್ಟಿಂಗ್ನ ಐತ್ರಿ ಸಿಸ್ಟರ್, ಅದನ್ನು ನೋಡಿರಿ. ನನಗೆ ಅವ್ರ ಹೆಸರು ಗೊತ್ತಾಗಲ್ಲ, ಯಾಕಂದ್ರೆ ಇದು ಜಿಮೇಲ್ I D ಬೇರೆ ಬೇರೆ, ಅದು ಒಬ್ಬೊಬ್ರದ್ದು ಬೇರೆ ಬಂದಿರ್ತೈತಿ.
ಮ್ಯಾಮ್, ನನಗೆ ಬ್ಲೌಸು ಭಾಳ ಬೇಗ ತಿಳಿ ತಿಳಿತಾ ಇಲ್ಲ, ಸರಿಯಾಗಿ ಬರ್ತಾ ಇಲ್ಲ, ಮತ್ತೆ ತೋರಿಸಿ ಅಂತೇಳಿ ಕಮೆಂಟ್ ಮಾಡಿರಿ. ತುಂಬ ವಿಡಿಯೋ ತಿಳಿಸ್ಕೊಟ್ಟಿನಿ, ಒಂದು ಸತಿ ನೋಡಿರಿ. ವಿಡಿಯೋಸು ಜಾಸ್ತಿ ಅದಾವು, ನಿಮಗೆ ಯಾವ್ದು ಈಸಿ ಅನಿಸ್ತೈತಿ ಅದನ್ನು ನೋಡಿ ಕಟಿಂಗ್ನ ಮಾಡ್ಕೊರಿ. ಸಿಸ್ ಬ್ಯಾಕ್ ಲೆಂತು ತುಂಬ ಜಾಸ್ತಿ ಬರುತ್ತೆ, ಹೇಗೆ ಸರಿ ಮಾಡೋದು ಅಂತೇಳಿ ಕಮೆಂಟ್ ಮಾಡಿರಿ. ಅದಕ್ಕೂ ನಾನು ಒಂದು ವಿಡಿಯೋನ ಮಾಡಿದ್ದೀನಿ, ಸೈಡ್ ಫಿಟ್ಟಿಂಗ್ ಮಾಡುವಾಗ ಲೆಂತ್ ಜಾಸ್ತಿ ಬಂದ್ವು ಅಂತಂದ್ರೆ ಯಾವ ರೀತಿ ಮಾಡೋದು ಅಂತೇಳಿ.
ಊರಿಗೆ ನಿನ್ನೆ ಯಾಕ ಫೋನ್ ಹಚ್ಚಿದ್ಲು? ನಿನ್ನೆ ಹೋಗಿದ್ಲಾಕ ನಿನ್ನೆ ಇಟ್ಟಕ್ಕೆ
ನೋಡ್ರಿ, ಇಷ್ಟು ಜನ ಕಮೆಂಟ್ ಮಾಡೀರಿ.
ನಿನ್ನ ಒಂಬತ್ತುವರೆಗೆ ಹೋದ, ಇವತ್ತು ಬರ್ತಾರ.
ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಮತ್ತೆ ಸಿಗ್ತೀನಿ ನಿಮಗೆ ಮುಂದಿನ ವಿಡಿಯೋದಲ್ಲಿ. Thank you for watching.